ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟ ವತಿಯಿಂದ AH ಬಸವರಾಜ್ ಅವರು, ವೆಂಕಟೇಶ್ ಅವರು, ಸುನಿಲ್ ಅವರು ಮತ್ತು ಅವರ ನೇತೃತ್ವದವರು ನಾರಾಯಣ ಸ್ವಾಮಿ ಅವರು ಸೇರಿದಾಗೆ ಅವರೆಲ್ಲ ನೇತೃತ್ವದ ತಂಡ, ಹನುಮಂತರಾಯಪ್ಪ KC ಅವರು ಸೇರಿದಾಗೆ ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ನನ್ನ ಜೊತೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡಿದಂಥ ಸದಸ್ಯರ ಕೆಲಸ ಮಾಡಿದಂಥ ವೆಂಕಟಸ್ವಾಮಿ ನಾಯ್ಡು ಅವರು ಮತ್ತು ನನ್ನ ಸಹೋದರಿ ಶೋಭಾ ಆಂಜನಪ್ಪ ಅವರ ಪತಿ ನನ್ನ ಸ್ನೇಹಿತ, ಆತ್ಮೀಯ ಸ್ನೇಹಿತ ಆಂಜನಪ್ಪನವರು ಸೇರಿದಾಗೆ ಈ ಎಲ್ಲ ಇಲ್ಲಿ ನೂರಾರು ಜನ ಈ ಭಾಗದ ಕಾರ್ಯಕರ್ತರು ಸೇರಿ ಇವತ್ತು ನನ್ನ ಹುಟ್ಟುಹಬ್ಬವನ್ನ ಈ ಒಂದು ಕೃಷ್ಣ ಗ್ರ್ಯಾಂಡ್ ಹೋಟೆಲ್ನಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅದು ಅರ್ಥಪೂರ್ಣವಾಗಿ ವಿದ್ಯಾರ್ಥಿಗಳಿಗೆ ಅವಶ್ಯಕತೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪಠ್ಯಗಳನ್ನು ಕೊಡೋ ರೀತಿಯಲ್ಲಿ ಕೊಡೋದ್ರ ಮೂಲಕ ಅರ್ಥಪೂರ್ಣವಾಗಿ ನನ್ನ ಜನ್ಮದಿನವನ್ನು ಆಚರಣೆ ಮಾಡಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ಅವರ ಪ್ರೀತಿ ವಿಶ್ವಾಸವನ್ನ ನಾನು ಯಾವತ್ತಾವತ್ತೂ ಉಳಿಸ್ಕೊಳ್ತೀನಿ. ಹಾಗೆ ಅವರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಸದಾಕಾಲ ಹೀಗೆ ಇರಲಿ ಅಂತ ನಾನು ತಾಯಿ ಅನ್ನಪೂರ್ಣೇಶ್ವರಿ ಕೇಳ್ತೀನಿ.
NR Ramesh ಅವರು ಹುಟ್ಟುಹಬ್ಬ ನೆಪ ಮಾತ್ರ ಅಷ್ಟೇ. ಎಲ್ಲ ನಮ್ಮ ಕೃಷ್ಣ ಗ್ರಾಂಡ್ ಸ್ನೇಹಕೂಟದ ಎಲ್ಲ ಸ್ನೇಹಿತರು ಸೇರಿ ಯಾರದೇ ಆಗಿರಲಿ ನಮ್ಮ ಸಮಾಜಮುಖಿ ಕೆಲಸ ಮಾಡುವಂಥ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ಇಲ್ಲೊಂದು ನಾವು ಒಂದು ಸರಳವಾಗಿ ಎಲ್ಲ ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಅವ್ರಿಗೊಂದು ಹುಟ್ಟುಹಬ್ಬ ಶುಭಾಶಯ ಹೇಳೋದು ಒಂದು ನೆಪ ಮಾತ್ರ ಅಷ್ಟೇ. ಆದರೆ ಸಮಾಜಮುಖಿ ಕೆಲಸ ಯಾರು ಮಾಡ್ಕೊಂಬರ್ತಾ ಇರ್ತಾರೆ, ಸಮಾಜದ ಬಗ್ಗೆ ಯಾರು ಕಳಕಳಿ ಇದೆ, ಆಮೇಲೆ ಯಾವುದೇ ಆಗಲಿ ಸಾರ್ವಜನಿಕರಿಗಾಗಲಿ, ಕಾರ್ಯಕರ್ತರಿಗಾಗಲಿ, ಪಕ್ಷಕ್ಕಾಗಲಿ, ಯಾವುದೇ ಪಕ್ಷದಲ್ಲಿ ಅದಿರಲಿ ಅದಿಲ್ಲ, ಆ ವ್ಯಕ್ತಿನ ಗುರುತಿಸುವಂಥ ಕೆಲಸ ಈ ಕೃಷ್ಣ ಗ್ರಾಂಡ್ ಸ್ನೇಹಕೂಟ ಮಾಡ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು NR Ramesh ಅವರ, ನಾವೆಲ್ಲ ಯಡಿಯೂರಿನಲ್ಲಿ ಹುಟ್ಟಿ ಬೆಳೆದಂಥ ಯುವಕರು, ಆ ಒಂದು ಅವರ ಹುಟ್ಟುಹಬ್ಬವನ್ನು ಈ ಸಾರಿ ಇಲ್ಲಿ ಮಾಡಬೇಕು ಅಂತೇಳಿ ನಮ್ಮ ವೆಂಕಟೇಶು, ನಾರಾಯಣ ಸ್ವಾಮಿ, ನಮ್ಮ ಹೇಮಂತ್ ನಾಯ್ಕು, ಲಂಬಾಣಿ ಸೇವಾ ಸಂಘದ ರಾಜ್ಯಾಧ್ಯಕ್ಷರಂತ ಕುಮಾರಸ್ವಾಮಿ ಹೇಮಂತ್ ನಾಯ್ಕು, ನಮ್ಮ ಫಿಲಿಂ ರವಿಶಂಕರು, ನಮ್ಮ ರವಿ, ಮುನೇಗೌಡ, ಸುನೀಲ, ಇವರೆಲ್ಲರೂ ಕೂತ್ಕೊಂಡು ಸುಮ್ಮನೆ ಹಂಗೆ ಚರ್ಚೆ ಮಾಡ್ತಾರೆ. ಆಯ್ತು ಈ ಸಾರಿ ಮಾಡೋಣ ಅಂತೇಳಿ ನಾವೆಲ್ಲ ಈಗ ಇವತ್ತು ಬಂದಿದ್ದಾರೆ. ನಮ್ಮ ಕಾರ್ಪೊರೇಟರ್ ಆಗಿ ಕೆಲಸ ಮಾಡೋ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷರಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಆಂಜನಪ್ಪನವರು ಇದ್ದಾರೆ. ನಮ್ಮ ಚಿಕ್ಕಲಸಂದ್ರ ವಾರ್ಡ್ ವೆಂಕಟಸ್ವಾಮಿ ನಾಯ್ಡು corporator ಆಗಿ ಕೆಲಸ ಮಾಡಿದ್ದಾರೆ, ಅವರು ವೆಂಕಟಸ್ವಾಮಿ ನಾಯ್ಡು ಇದ್ದಾರೆ. ಅನೇಕ ಎಲ್ಲ ನಮ್ಮ ಗೌಡನಪಾಳ್ಯ ವೆಂಕಟೇಶ್ ಇದ್ದಾರೆ, ನಮ್ಮ ಹಿರಿಯರಾದಂಥ NS borewell ಮಾಲೀಕರು ನಟರಾಜ್ ಇದ್ದಾರೆ, ದಾಮೋದರ ನಾಯ್ಡು ಇದ್ದಾರೆ. ಈ ಥರ ಹೇಳ್ತಾ ಹೋದರೆ ಅನೇಕ ಎಲ್ಲ ನೂರಾರು ಜನ ನಮ್ಮ ಮಹಿಳಾ ಕಾರ್ಯಕರ್ತರು ಇದ್ದಾರೆ. ಒಟ್ಟಾರೆ ಒಬ್ಬ ಮಾಧ್ಯಮದ ಮುಖೇನ, ಸಾರ್ವಜನಿಕರ ಮುಖೇನ ಅಧಿಕಾರಿಗೆ, ಸರ್ಕಾರಕ್ಕೆ ಕಿವಿಹಿಡ್ಡೋ ಕೆಲಸ ಮಾಡ್ತಾ ಇದ್ದಾರಲ್ಲ, ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ನಿಮ್ಮ ಜೊತೆಲಿದ್ದೇವೆ. ನಮ್ಮ ಹನುಮಂತರಾಯಪ್ಪ ಆಗಿರ್ಬೋದು, KC ಆಗಿರ್ಬೋದು, ಎಲ್ಲರೂ ಸೇರಿ ಅವರಿಗೆ ಇವತ್ತು ನಮ್ಮ ಕೃಷ್ಣ ಗ್ರಾಂಡ್ ಸ್ನೇಹಕೂಟದಿಂದ ಅವರಿಗೆ ಹುಟ್ಟುಹಬ್ಬ ಆಚರಿಸೋ ಮುಖೇನ ನಮ್ಮ ಈ ಭಾಗದ ಕಾಲೇಜ್ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಸನ್ನು ಕೊಡುವಂಥದ್ದಾಗಿರ್ಬೋದು, ಇವೆಲ್ಲ ಕೆಲಸವನ್ನು ಇವತ್ತು ನಾವು ಯಾಕೆ ಮಾಡಿದ್ದೀವಿ ಅಂತ ಒಬ್ಬ ಸಮಾಜಮುಖಿಯ ಕೆಲಸ ಮಾಡ್ತಾ ಇರ್ತಕ್ಕಂಥ NR Ramesh. NR Ramesh ಅಂತಂದರೆ ಇವತ್ತು ಕೆಲವರಿಗೆ ಎಷ್ಟು ಭಯ ಇದೆ ಅಷ್ಟೇ ಅವ್ರ ಬಗ್ಗೆ ವಿಶ್ವಾಸನೂ ಇದೆ. ಯಾವುದೇ ಸಂದರ್ಭದಲ್ಲಿ ಯಾವುದೇ ಇದರಲ್ಲಿ ತುದಿಗಡದೆ ಹೋರಾಟ ಮಾಡಲಿ, ಹೋರಾಟಕ್ಕೆ ನಾವೆಲ್ಲ ಬೆನ್ನೆಲುಬಾಗಿರ್ತೀವಿ. ಒಳ್ಳೆ ಕೆಲಸಕ್ಕೆ ಯಾವತ್ತೂ ನಾವೆಲ್ಲ ಕೈ ಜೋಡಿಸ್ತೀವಿ. ಅವರಿಗೆ ಇನ್ನೂ 100 ವರ್ಷಗಳ ಕಾಲ ಆರೋಗ್ಯ, ಐಶ್ವರ್ಯ, ಆಯುಸ್ ಕೊಡಲಿ ಅಂತೇಳಿ ತಾಯಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ NR ರಮೇಶ್ಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ NR Ramesh ಅವರ ಹುಟ್ಟುಹಬ್ಬವನ್ನ ಸನ್ಮಾನಿಸಿ ನಮ್ಮ ನಾಯಕರಾದಂಥ ಎಚ್ ಬಸವರಾಜು ಮತ್ತೆ ಇವರು ಸಂಗಡಿಗರೆಲ್ಲ ಇವತ್ತು ಕೃಷ್ಣಗಂಡಲ್ಲಿ ನಾವು ಮಾಡಬೇಕು ಅಂತೇಳಿ ನನಗೆ ತಿಳಿಸಿದ್ರು. ಹಾಗಾಗಿ ನಾನು ಅವರ ಹುಟ್ಟುಹಬ್ಬನ ಪ್ರತಿ ವರ್ಷನೂ ಯಾವತ್ತೂ ಮಿಸ್ ಮಾಡದೆ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೆ. ಈ ವರ್ಷ ನಾನು ಊರಲ್ಲಿ ಇಲ್ಲದೆ ಇರೋದ ಕಾರಣ ಹೋಗಕ್ಕಾಗಿರ್ಲಿಲ್ಲ. ಇದೊಂದು ಇವತ್ತು ವಿಶ್ ಮಾಡೋಂಥ ಭಾಗ್ಯ ಬಸವರಾಜರು ಕಲ್ಪಿಸ್ಕೊಟ್ಟಿದ್ದಾರೆ. ಏನೇ ಆದರೂ ಇವತ್ತು ಈ ಭಾಗದಲ್ಲಿ NR Ramesh ಅವರ ಒಂದು ಕಾರ್ಯವೈಖರಿಯನ್ನ ನೋಡಿದ್ರೆ ಪ್ರತಿಯೊಬ್ಬ ರಾಜಕೀಯದಲ್ಲಿ ಯಾರೇ ಮುಂದೆ ಬರಬೇಕು ಅಂತಂದ್ರೆ ಅವರನ್ನ ಪಾಲನೆ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕು. ಯಾಕೆಂದ್ರೆ ಅವರು ಸಬ್ಜೆಕ್ಟನ್ನು ಬಹಳ ಅರ್ಥವಾಗಿ ತಿಳ್ಕೊಂಡಿದ್ದಾರೆ. ಅದಕ್ಕೆ ಅಧಿಕಾರಿಗಳಿಗೆ ಅದಕ್ಕೆ ತಕ್ಕಂಥ ಪಾಠವನ್ನು ಕಲಿಸ್ತಾರೆ. ಹಂಗಾಗಿ ಇವತ್ತು ಈ ಕ್ಷೇತ್ರದಲ್ಲಿ ಒಂದು ಏನೇ ಒಂದು ಕೆಲಸಗಳಾಗ್ಬೇಕಂದ್ರೆ ಇವತ್ತು ಅವ್ರು ಇಡೀ ಅವರ ವಾರ್ಡಲ್ಲಿ, ಯಡಿಯೂರು ವಾರ್ಡಲ್ಲಿ ಅಭಿವೃದ್ಧಿ ಆಗೋದಂದ್ರೆ ಅದು ಇಡೀ ಬೆಂಗಳೂರಲ್ಲಿ ಎಲ್ಲೂ ಆ ಥರ ಆಗದಿರೋಂಥ ಕೆಲಸಗಳನ್ನ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ NR Ramesh ಅವರು. ಅದೇ ರೀತಿ ನಮ್ಮ ಬಸವರಾಜ್ ಅವರು ಈ ಭಾಗದಲ್ಲಿ ಎಲ್ಲ ಮುಖಂಡರ ಜೊತೆ ಸ್ನೇಹಜೀವಿಯಾಗಿ ಸರಳವಾಗಿ ಎಲ್ಲರ ಜೊತೆ ಬೆರೆತು ಈ ಒಂದು ಯಾವುದೇ ಒಂದು ಹುಟ್ಟುಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಅಚ್ಚುಕಟ್ಟಾಗಿ ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದು ಮಾಡಲಿ. NR Ramesh ಅವರು ಮುಂದಿನ ದಿನಗಳಲ್ಲಿ ನಮ್ಮ ಬೆಂಗಳೂರು ನಗರದಲ್ಲಿ ಶಾಸಕರಾಗಿ ಆಗ್ಬೇಕು ಅನ್ನೋದೇ ನಮ್ಮ ಅಭಿಲಾಷೆ. ಹಾಗೆ ಆಗ್ತಾರೆ ಖಂಡಿತ. ಆ ತಾಯಿ ಬನಶಂಕರಮ್ಮನ ಆಶೀರ್ವಾದ ಅವ್ರ ಮೇಲೆ ಇರಲಿ. ಅದಕ್ಕಿಂತ ಎಲ್ಲದಕ್ಕಿಂತ ಮುಖ್ಯವಾಗಿ ಅನ್ನಪೂರ್ಣೇಶ್ವರಿ, ಹೊರನಾಡು ಅನ್ನಪೂರ್ಣೇಶ್ವರಿ ಆಶೀರ್ವಾದ ಸದಾ ಅವ್ರ ಮೇಲಿದೆ. ಅದು ಅವ್ರಿಗೆ ಒಳ್ಳೇದಾಗತ್ತೆ ಅಂತ ನಾವು ಕೂಡ ಭಾವಿಸಿದೀವಿ.
NR Ramesh ಅವರ ಹುಟ್ಟುಹಬ್ಬದ ಸಂದರ್ಭವಾಗಿ ಮೊನ್ನೆ 14ನೇ ತಾರೀಕು ಅವರ ಹುಟ್ಟುಹಬ್ಬ ಆಯಿತು. ನಾವೆಲ್ಲ ಈ ಹುಟ್ಟುಹಬ್ಬಕ್ಕೆ ಹೋಗಬೇಕಾಗಿತ್ತು. ಕೆಲವು ಈ ಹಬ್ಬ ಹರಿದಿನಗಳಿರೋದ ಕಾರಣ ಅವತ್ತು ಹೋಗ್ಲಿಕ್ಕೆ ಆಗಲಿಲ್ಲ. ಅದರಿಂದ ಇವತ್ತು ನಮ್ಮ ಹೊಸಕರಹಳ್ಳಿ ಭಾಗ ಮತ್ತು ಬನಶಂಕರಿ ಭಾಗ, ಪದ್ಮನಾಭನಗರ ವಾರ್ಡು ಮತ್ತು ಚಿಕ್ಕಸಂದ್ರ ವಾರ್ಡಿನ ಎಲ್ಲ ಕಾರ್ಯಕರ್ತರೊಂದಿಗೆ ಒಂದು ಬಸವರಾಜಣ್ಣನವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಬಹಳ ಜನ ಕಾರ್ಯಕರ್ತರಲ್ಲಿ ಬಂದು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ, ಅವರಿಗೆ ಶುಭವನ್ನು ಸಹ ಹಾರೈಸಿದ್ದಾರೆ. ಅದೇ ರೀತಿಯಾಗಿ ಅವರು ನಮ್ಮ ಜೊತೆಯಲ್ಲಿ ಕಾರ್ಪೊರೇಟರ್ ಆದಂಥವ್ರು, ಅವರ ಕಾರ್ಯವೈಖರಿ ಹೇಗಿರುತ್ತೆ ಅನ್ನೋದು ನಮಗೆಲ್ಲ ಗೊತ್ತಿದೆ, ನಾವು ನೋಡ್ತಾನೂ ಇದ್ದೀವಿ. ಮೊನ್ನೆ ತಾನೇ ಯಾವುದೋ ಒಂದು ಈ ಭ್ರಷ್ಟ ಅಧಿಕಾರಿಗಳು ಒಂದು ಈ ಬಿಲ್ಡಿಂಗ್ ಕಟ್ಟುವಲ್ಲ ತುಂಬ ತೊಂದರೆ ಕೊಡ್ತಾಯಿದ್ರು. ನಾನು ಫೋನ್ ಮಾಡಿ ಹೇಳಿದ ತಕ್ಷಣ, ಬ್ರದರ್ ನಾನು ಇದೀನಿ, ನೀವು ಯಾಕೆ ವರಿ ಮಾಡ್ತೀರಾ, ಅವ್ರ ಮನೆ ಕಟ್ಕೊಳ್ಳಿಕ್ಕೆ ಹೇಳಿ, ಯಾವುದೇ ಸಮಸ್ಯೆ ಬಂದರೂ ನಾನು ಇದೀನಿ ಬ್ರದರ್, ನೀವು ಮುಂದಕ್ಕೆ ಹೋಗಿ ಅಂತೇಳಿ ನಮ್ಮ ಬೆನ್ನೆಲುಬಾಗಿ ನಿಂತು ಎಲ್ಲ ಕೆಲಸ ಕಾರ್ಯಕ್ರಮಗಳಿಗೆ ನಮಗೆ ಒತ್ತನ್ನು ಕೊಡುವಂಥ NR Ramesh ಅವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಆ ಭಗವಂತ ಕರುಣಿಸಲಿ ಅಂತೇಳಿ ನಾವು ಕೇಳ್ಕೊಳ್ತಾ ಮತ್ತೊಮ್ಮೆ ಅವರಿಗೆ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ.
ರಾಜಕೀಯದಲ್ಲಿ ಕುತಂತ್ರ ಇಲ್ಲ. ಇವ್ರ ಹತ್ರ ಕುತಂತ್ರ ಇಲ್ಲದೆ ಇರೋದಕ್ಕೆ ಇವ್ರು ಶಾಸಕರಾಗಿಲ್ಲ. ನಮ್ಮ ವೆಂಕಟಸಾಮಣ್ಣ, ಆಂಜಣ್ಣ ಎಲ್ಲ ಹೇಳ್ತಾ ಇದ್ರು ಇವ್ರು ಶಾಸಕರಾಗ್ಬೇಕು ಅಂತ. ರಾಜಕಾರಣದಲ್ಲಿ ಕುತಂತ್ರ ಇರ್ಬೇಕು ಅಂತ ಹೇಳ್ತಾ ಇರ್ತಾರೆ. ನಮ್ ರಮೇಶ್ ಅಣ್ಣನ ಹತ್ರ ಹಾಲ್ನಂತ ಮನ್ಸು ನಮ್ಮ ಬಸವರಾಜ ಅಣ್ಣನಿಗೆ, ರಮೇಶ್ ಅಣ್ಣನಿಗೆ. ಹಿಂಗಾಗಿ ಕುತಂತ್ರ ಇಲ್ದಿರ MLA ಆಗಿಲ್ಲ. ಈ ಸರಿ ಕುತಂತ್ರ ಮಾಡಾದ್ರೂ MLA ಆಗ್ಲಿ ನಮ್ಮ ಅಣ್ಣ ಅಂತೇಳಿ ಹಾರೈಸ್ತಾ ಇದ್ದೀನಿ. ನಮ್ಮ ರಮೇಶ್ ಅಣ್ಣನ್ ಬಿಟ್ರೆ ಇದುವರೆಗೂ ಅವ್ರನ್ನ ಮೀರಿಸಿದಂತ ಜಿಲ್ಲಾಧ್ಯಕ್ಷರು ಬಿಜೆಪಿನಲ್ಲಿ ಯಾರು ಇಲ್ಲ, ಇನ್ ಮುಂದೇನು ಇರೋದಿಲ್ಲ. ಅವ್ರೇನಾದ್ರೂ ಹೆಸರು ಮಾಡಿದ್ರೆ ಅದು ಒಬ್ರೇ ರಮೇಶ್ ಅಣ್ಣ. ಹಾಗಾಗಿ ಅವ್ರು ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಕಿಂಗ್ ಮೇಕರ್ ರಮೇಶ್ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸದಾ ಕಾರ್ಯಕರ್ತರು ದೇವರಾಗಿ ಜೊತೆಯಲ್ಲಿ ದೇವರಾಗಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ನಾನು ಶುಭ ಕೋರ್ತಾ ಇದ್ದೀನಿ.
ಹಲವಾರು ಜಿಲ್ಲೆಗಳಲ್ಲಿ ಯುವಕರ ಆಸರೆಯಾಗಿದ್ದಂತ ಡಾಕ್ಟರ್ NR Ramesh ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು ರಮೇಶ್ ಅಣ್ಣನಿಗೆ. ಎಲ್ಲ ಒಳ್ಳೇದಾಗ್ಲಿ, ಎಲ್ಲ BJP and JDS ಇಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಇದ್ದೇನೆ.
ನಾನು ಯಲಚೇನಹಳ್ಳಿ ಗೋಪಿ ಅಂತ ಮಾತಾಡ್ತಾ ಇದ್ದೀನಿ. ನಾನು ಒಂದು 22 ವರ್ಷದಿಂದ JDS ಪಕ್ಷದಲ್ಲಿದ್ದೀನಿ. ಆದರೂ ಕೂಡ ನಾನು NR Ramesh ಅವರ ಅಭಿಮಾನಿ, ಒಳಗೆ ಪ್ರೀತಿಸ್ತಾ ಇದ್ದೀನಿ ಹಾಗೂ ಗೌರವಿಸ್ತಾ ಇದ್ದೀನಿ. ಈ ದಿನ ನಮ್ಮ ಬಸವರಾಜಣ್ಣವರು ಮತ್ತು ಆಂಜನಪ್ಪ ಅವರು, ನಮ್ಮ ದಾಮೋದರ್ ನಾಯ್ಡು ಅವರೆಲ್ಲ ನನ್ನನ್ನು ಬಂದು ಇಲ್ಲಿ ಒಂದು ವಿಶ್ ಮಾಡಬೇಕು ಅಂತ ಅಂದ್ರು. ನಾನು ತುಂಬಾ ಪ್ರೀತಿಯಿಂದ ಬಂದಿದ್ದೀನಿ.
ದೇಶ ಎಲ್ಲ ಹಬ್ಬ ಮಾಡೋ ದಿವಸ ಬರುತ್ತೆ. ಒಳ್ಳೆ ದಿನ ಹುಟ್ಟಿದ್ದಾರೆ, ಒಳ್ಳೇದಾಗ್ಬೇಕು ಅವ್ರಿಗೆ. ಅವ್ರ ಸಂಘಟನೆ ನಾನು ಕೆಲಸ ಮಾಡಿದ್ದೀನಿ. ಆ ಸಂಘಟನೆನ ಇನ್ನೊಬ್ರು ಇಲ್ಲಿವರೆಗೂ ಮಾಡಿಲ್ಲ. ನನ್ನನ್ನು 94ರಲ್ಲಿ ಬಸವರಾಜಣ್ಣ ಅವರು ನಂಗೆ BJPಗೆ ಸೇರಿಸಿದ್ರು. ಆಗ್ಲಿಂದ ನಾನು ಅವ್ರ ಜೊತೆಲಿದ್ದೀನಿ.
ಇವತ್ತು ಹುಟ್ಟುಹಬ್ಬ ಮಾಡೋದಕ್ಕೂ ಅವ್ರದೇ ಪ್ರೇರಣೆ, ಅವ್ರದೇ ತಾಟು. ಇವ್ರಿಗೆ 100 ವರ್ಷ ಆಗ್ಲೇಬೇಕು. ಹೋದ್ಸಲಿ ಅವ್ರಿಗೆ ಅದೃಷ್ಟ ಇತ್ತು, ಇವರೇ ಒಂಚೂರು ಮನ್ಸು ಮಾಡ್ಲಿಲ್ಲ. ನಮ್ ರಮೇಶ್ ಅಣ್ಣ ಇತ್ತು, ಅದೃಷ್ಟ ಇತ್ತು. ನಾವು ನಮ್ಮನೆ ಬಿಟ್ಟು ಹೋಗೋದ್ ಬೇಡ ಇನ್ನೊಂದ್ ಮನೆಗೆ ಅಂತ ಸುಮ್ನೆ ಆಗ್ಬಿಟ್ಟು ನಮ್ಮನೆಗೋಸ್ಕರ ಇದಾರೆ ಅವರು. ಈ ಸಲ ಆಗ್ಲೇಬೇಕು, ಅವರು ಆಗ್ಬೇಕು, ಜೊತೆಗೆ ನಮ್ ಬಸವರಾಜಣ್ಣ ಅವರು ಆಗ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಅಂಜನಪ್ಪ ಅವರು ಇವರೆಲ್ಲ ಆಗೋ ಶಕ್ತಿ ಇರೋರು ಇವರೆಲ್ಲ.
ರಾಜಕಾರಣದಲ್ಲಿ ವಿಶೇಷವಾದ ರಾಜಕಾರಣವನ್ನು, ಅಂದ್ರೆ ಎಲ್ಲರೂ ಹೇಳ್ತಿದ್ದಂಗೆ, ಹಿರೀಕರು ಹೇಳ್ದಂಗೆ ದಿಟ್ಟ ನೇರ ಮಾತಾಡೋ ಒಂದು ವ್ಯಕ್ತಿ ಇದ್ರೆ ಅದು ನಮ್ಮ ರಮೇಶ್ ಅಣ್ಣನವರು. ಅವರು ನೂರಾರು ಜನ ಯುವಕರಿಗೆ ಮತ್ತೆ ಮುಂಬರುವಂತಹ ಎಲ್ಲ ಪೀಳಿಗೆ ರಾಜಕಾರಣಿಗಳಿಗೆ ಒಬ್ರು ಮಾದರಿಯಾದವರು. ಅವರು ನಾವು ಗುರುಗಳಂತಾನೆ ಕರಿಬೋದು. ಅವರಿಗೆ ಆದಂತಹ ಒಂದು ಸ್ಥಾನ ಮಾನ ರಾಜಕೀಯದಲ್ಲಿ ಬಹಳ ಎತ್ತರವಾದಿದೆ. ಅವ್ರ ಭವಿಷ್ಯ ಇನ್ನೂ ಪ್ರಜ್ವಲವಾಗುತ್ತೆ. ಆ ಚಾಮುಂಡೇಶ್ವರಿ ಬನಶಂಕರಮ್ಮ ಆಶೀರ್ವಾದ ಇದ್ದೇ ಇರುತ್ತೆ ಅಂತ ಕೋರ್ತಾ ನಮ್ಮೆಲ್ಲ BJP ಕಾರ್ಯಕರ್ತರು, ಮುಖಂಡರು ಎಲ್ಲರ ಪರವಾಗಿ ಮತ್ತು ಸಾರ್ವಜನಿಕ ಪರವಾಗಿ ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದಗಳು.
NR Ramesh sir ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಅವ್ರಿಗೆ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ. ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ ಎಲ್ಲರ ಮೇಲೂ ಇರಲಿ.
ಮೊದಲಿಗೆ ಡಾಕ್ಟರ್ NR Ramesh sir ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಬನಶಂಕರಿ ತಾಯಿ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ರಾಜಕೀಯದಲ್ಲಿ ಇನ್ನೂ ಉನ್ನತ ಸ್ಥಾನಮಾನ ಗಳಿಸಲಿ. ನಾನು ಕೂಡ ಇವರ ದೊಡ್ಡ ಅಭಿಮಾನಿ. ಇವರಲ್ಲಿ ಒಂದು 5% ಆದ್ರೂ ನಾವು ಕಲಿಯೋಣ ಅಂತ ಇದ್ದೀನಿ. ಧನ್ಯವಾದಗಳು.